ಎಲ್ಲರಿಗೂ ನಮಸ್ಕಾರ. ಮಾನವೀಯ ಮೌಲ್ಯಗಳನ್ನು ಮರೆತ ಮನುಷ್ಯ ಹೆಂಗೆ ಮೃಗ ಆಗ್ತಾನ, ರಾಕ್ಷಸ ಆಗ್ತಾನ, ಅದ ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಂಡ ಮನುಷ್ಯ ಹೆಂಗೆ ಶ್ರೇಷ್ಠ ವ್ಯಕ್ತಿ ಆಗ್ತಾನ, ಸಾಧಕನಾಗ್ತಾನ ಅನ್ನೋದಕ್ಕೆ ಈ ಕತೆ ಸ್ಫೂರ್ತಿ. ತನ್ನ ಜೀವನಾಯುಷ್ಯದ ಮೂರನೇ ಒಂದು ಭಾಗವನ್ನು ಜೈಲಿನೊಳಗೆ ಕಳೆದಂತಹ ಈ ವ್ಯಕ್ತಿ ಸೌತ್ ಆಫ್ರಿಕಾ ರಾಷ್ಟ್ರದ ಮಹಾತ್ಮನಾಗಿ, ರಾಷ್ಟ್ರಪಿತನಾಗಿ, ಮೊದಲ ರಾಷ್ಟ್ರಾಧ್ಯಕ್ಷನಾಗಿ ಸೇವೆ ಸಲ್ಲಿಸಿದವರು. ಇವರ ಹೆಸರು ನೆಲ್ಸನ್ ಮಂಡೇಲಾ. ನೆಲ್ಸನ್ ಮಂಡೇಲಾ ಸುಮಾರು 27 ವರ್ಷಗಳಷ್ಟು ಜೈಲಿನೊಳಗೆ ಕಳೀತಾರ. ಕಾರಣ, ಸೌತ್ ಆಫ್ರಿಕಾ ರಾಷ್ಟ್ರದಲ್ಲಿದ್ದಂತಹ ಅನಿಷ್ಟ ಪದ್ಧತಿಯಾದ ವರ್ಣಭೇದ ನೀತಿಯನ್ನು ತೆಗೆದುಹಾಕಕ್ಕೆ ಹೋರಾಟಕ್ಕಿಳಿತಾರ. ಅದರ ಪ್ರತಿಫಲವಾಗಿ ಇವರನ್ನು ಅವಾಗವಾಗ ಜೈಲಿಗೆ ಹಾಕ್ತಿರ್ತಾರೆ. ಹಂಗೆ ಒಂದ್ಸಲ ಜೈಲಿನೊಳಗಿದ್ದಂತಹ ಸಂದರ್ಭದಲ್ಲಿ ಆಗಿರ್ತಕ್ಕಂತಹ ಘಟನೆ. ನೆಲ್ಸನ್ ಮಂಡೇಲಾ ಒಂದ್ಸಲ ಜೈಲಿನೊಳಗಿರ್ತಾರ. ಆಗ ಅವರಿಗೆ ಬಹಳಷ್ಟು ನೀರಡಿಕೆ ಆಗ್ತೈತಿ ಕುಡಿಯಾಕ. ಆಗ ಅಲ್ಲಿದ್ದಂತಹ ಜೈಲಾಧಿಕಾರಿಗೆ ಕುಡಿಯಾಕ ನೀರು ಕೇಳ್ತಾರ. ನೀರು ಕೇಳಿದ್ದಷ್ಟ ತಡ, ಮಾನವೀಯ ಮೌಲ್ಯಗಳನ್ನು ಮರೆತ ಆ ಮನುಷ್ಯ ನೆಲ್ಸನ್ ಮಂಡೇಲಾ ಅವರ ಮೇಲೆ ಮೂತ್ರ ವಿಸರ್ಜನೆ ಮಾಡ್ತಾನೆ. ನೀರು ಕೊಡದೇ ಇದ್ರೆ ಪರವಾಗಿತ್ತು, ಆದರೆ ಈ ಥರ ಮಾಡಿದ್ದು ನೆಲ್ಸನ್ ಮಂಡೇಲಾ ಅವರಿಗೆ ಬಹಳಷ್ಟು ನೋವಾಗ್ತೈತಿ. ಆ ನೋವನ್ನೆಲ್ಲ ಸಹಿಸಿಕೊಂಡು ಹಂಗೆ ಜೈಲುವಾಸವನ್ನು ಕಳೀತಾರ. ಮುಂದೆ ಹಲವಾರು ವರ್ಷಗಳಾದ ಮೇಲೆ ವರ್ಣಭೇದ ನೀತಿಯನ್ನು ತೆಗೆದುಹಾಕಕ್ಕೆ ಕಾಯ್ದೆ ಬರ್ತೈತಿ. ನೆಲ್ಸನ್ ಮಂಡೇಲಾ ಅವರನ್ನು ಬಿಡುಗಡೆ ಮಾಡ್ತಾರ. ಸೌತ್ ಆಫ್ರಿಕಾ ಸ್ವತಂತ್ರ ಆಗ್ತೈತಿ. ಸರ್ವ ಸ್ವತಂತ್ರ ಶ್ರೇಷ್ಠ ಸೌತ್ ಆಫ್ರಿಕಾ ರಾಷ್ಟ್ರದ ಮೊದಲ ರಾಷ್ಟ್ರಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಗೆ ನಿಲ್ತಾರ ನೆಲ್ಸನ್ ಮಂಡೇಲಾ. ಮೊದಲ ರಾಷ್ಟ್ರಾಧ್ಯಕ್ಷನಾಗಿ ಆಯ್ಕೆ ಆಗ್ತಾರ. ಆಯ್ಕೆ ಆದಮೇಲೆ ಮಾಡುವಂತಹ ಮೊಟ್ಟ ಮೊದಲ ಕೆಲಸ, ಸೌತ್ ಆಫ್ರಿಕಾ ರಾಷ್ಟ್ರದಲ್ಲಿದ್ದಂತಹ ಎಲ್ಲ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ಔತಣಕೂಟವನ್ನು ಇಟ್ಕೋತಾರ. ಎಲ್ಲರಿಗೂ ಆಹ್ವಾನ ಮಾಡ್ತಾರ, ಎಲ್ಲರೂ ಬರ್ತಾರ. ಇನ್ನೇನು ಊಟ ಶುರು ಮಾಡಬೇಕು, ಅಷ್ಟರೊಳಗೆ ಒಬ್ಬ ವ್ಯಕ್ತಿ ಬಂದು ನೆಲ್ಸನ್ ಮಂಡೇಲಾ ಅವರ ಮುಂದೆ ಕುಂತು ಇನ್ನೇನು ಊಟ ಮಾಡಾವಿರ್ತಾನ. ಇವರನ್ನು ನೋಡಿದ ತಕ್ಷಣ ಮುಖ ಮುಚ್ಕೊಂಡು ಅಲ್ಲಿ ಎದ್ದು ಹೋಗ್ತಾನ. ಆಗ ಅಲ್ಲಿದ್ದವ್ರಿಗೆ ಕಸಿವಿಸಿ ಆಗ್ತೈತಿ. ಕೇಳ್ತಾರ, ಯಾರಿವ ಹಿಂಗ್ಯಾಕೆ ಎದ್ದು ಹೋದ ಅಂತ ಹೇಳಿ. ಆಗ ನೆಲ್ಸನ್ ಮಂಡೇಲಾ ಅವ್ರು ಹೇಳ್ತಾರ, ಹಲವಾರು ವರ್ಷಗಳ ಹಿಂದೆ ನಾ ಜೈಲಿನೊಳಗಿದ್ದಂತಹ ಸಂದರ್ಭದಲ್ಲಿ ಈತ ಜೈಲಾಧಿಕಾರಿ ಆಗಿದ್ದ. ಈಗ ಆತ ದೊಡ್ಡ ಪೊಲೀಸ್ ಅಧಿಕಾರಿ. ನಾ ಯಾವಾಗ ಜೈಲಿನೊಳಗಿದ್ನಲ್ಲ ಆವಾಗ ಆತ ಜೈಲಾಧಿಕಾರಿ ಆಗಿದ್ದ. ನನಗೆ ಕುಡಿಯಾಕ ನೀರಡಿಕೆ ಆಗಿದ್ವು, ನೀರು ಕೇಳಿದ್ನಿ. ನೀರು ಕೊಡದ್ರ ಬದಲ ಈತ ನನ್ನ ಮೇಲೆ ಮೂತ್ರ ವಿಸರ್ಜನೆ ಮಾಡಿದ್ದ. ಆತ ಮನುಷ್ಯ ರೂಪದ ರಾಕ್ಷಸಿದ್ದವಾಗ. ಈಗ ನಾ ರಾಷ್ಟ್ರಾಧ್ಯಕ್ಷ ಆಗಿದ್ದೀನಲ್ಲ, ಏನಾದರೂ ಶಿಕ್ಷೆ ಕೊಡ್ತೀನಿ ಅಂತ ಹೇಳಿ ಮುಖ ಮುಚ್ಕೊಂಡ ಹಂಗೆ ಎದ್ದು ಹೋದ ಅಂತ ಹೇಳ್ತಾರ. ಆಗ ಅಲ್ಲಿದ್ದವ್ರು ಹೇಳ್ತಾರೆ, ಮತ್ತೆ ಯಾಕೆ ಬಿಟ್ರಿ, ಅವನಿಗೆ ಶಿಕ್ಷೆ ಕೊಡಬೇಕಾಗಿತ್ತು ಅಂತ ಹೇಳ್ತಾರೆ. ಆಗ ನೆಲ್ಸನ್ ಮಂಡೇಲಾ ಅವ್ರು ಹೇಳ್ತಾರಂತ, ಯಾವಾಗ ನಾ ಜೈಲಿನೊಳಗಿದ್ನಲ್ಲ ಹಲವಾರು ವರ್ಷಗಳ ಹಿಂದೆ, ಆವಾಗೂ ನನ್ನೊಳಗೆ ನಾ ಮಾನವೀಯ ಮೌಲ್ಯಗಳನ್ನ ಅಳವಡಿಸಿಕೊಂಡೇ ಬದುಕ್ತಾ ಇದ್ದೆ. ಇವಾಗ ರಾಷ್ಟ್ರಾಧ್ಯಕ್ಷ ಆಗಿದ್ದೀನಿ ಅಂತೇಳಿ ಮಾನವೀಯ ಮೌಲ್ಯಗಳನ್ನು ಮರೆತು ಬದುಕ್ತಾ ಇಲ್ಲ. ಇವತ್ತು ಕೂಡ ನನ್ನೊಳಗೆ ನಾ ಮಾನವೀಯ ಮೌಲ್ಯಗಳನ್ನ ಅಳವಡಿಸಿಕೊಂಡೇ ಬದುಕ್ತಾ ಇದ್ದೀನಿ. ನಾ ರಾಷ್ಟ್ರಾಧ್ಯಕ್ಷ ಆಗಿದ್ದೀನಿ ಅನ್ನೋ ಯಾವ ಅಹಂ ಆಗಲಿ, ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಳ್ಬೇಕು ಅನ್ನೋ ಯಾವ ವಿಚಾರವಾಗಲಿ ನನ್ನೊಳಗಿಲ್ಲ. ಆತನನ್ನು ಕರೀರಿ. ಕ್ಷಮಾಗುಣ ಪ್ರತಿಯೊಬ್ಬರು ಮಾಡುವಂಥದ್ದು. ಪ್ರತಿಯೊಬ್ಬರು ತನ್ನ ತಪ್ಪುಗಳನ್ನು ತಿದ್ದಿ ಬದುಕುವಂಥ ಹಕ್ಕೈತಿ. ಆತನನ್ನು ಕ್ಷಮೆ ಮಾಡೋಣ, ಕರೀರಿ, ಆತ ಊಟ ಮಾಡ್ಕೊಂಡು ಹೋಗಲಿ ಅಂತ ಹೇಳ್ತಾರಂತ ನೆಲ್ಸನ್ ಮಂಡೇಲಾ. ಅಲ್ಲಿದ್ದವ್ರಿಗೆ ನೆಲ್ಸನ್ ಮಂಡೇಲಾ ಅವರನ್ನು ನೋಡಿದ ಹೆಮ್ಮೆ ಅನಿಸುತ್ತಂತ. ಯಾಕಂತಂದ್ರೆ ಇವರೊಳಗಿರುವ ಆ ಮಾನವೀಯ ಮೌಲ್ಯಗಳನ್ನು ನೋಡಿ. ನೆಲ್ಸನ್ ಮಂಡೇಲಾ ಅನ್ನುವಂತಹ ವ್ಯಕ್ತಿ ಮೇರು ವ್ಯಕ್ತಿತ್ವವನ್ನು ಪಡೆದುಕೊಂಡಿದ್ದು ಅವರೊಳಗಿರುವ ಆ ಮಾನವೀಯ ಮೌಲ್ಯಗಳಿಂದ. ನೆಲ್ಸನ್ ಮಂಡೇಲಾ ಅನ್ನುವಂತಹ ವ್ಯಕ್ತಿ ಶ್ರೇಷ್ಠ ವ್ಯಕ್ತಿಯಾಗಿದ್ದು, ಸಾಧಕನಾಗಿದ್ದು ಅವರೊಳಗಿರುವ ಆ ಮಾನವೀಯ ಮೌಲ್ಯಗಳಿಂದ. ನೆಲ್ಸನ್ ಮಂಡೇಲಾ ಅನ್ನುವಂತಹ ವ್ಯಕ್ತಿ ಮಹಾತ್ಮನಾಗಿದ್ದು, ಮಹಾ ಮಾನವತಾವಾದಿಯಾಗಿದ್ದು ಅವರೊಳಗಿರುವ ಆ ಮಾನವೀಯ ಮೌಲ್ಯಗಳಿಂದ. ಬನ್ನಿ, ನಮ್ಮೊಳಗೂ ಕೂಡ ನಾವು ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಳ್ಳೋಣ, ಶ್ರೇಷ್ಠ ವ್ಯಕ್ತಿಗಳಾಗೋಣ, ಸಾಧಕರಾಗೋಣ, ಮಹಾ ಮಾನವತಾವಾದಿಗಳಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.